ಆ ಸುರ ಅದೇ ಇದು ರೀಸರ್ಚ್ ಗೆ ಸಾಯೆ ಇನ್ನು ಕೇಳೋಣ ಸ್ವಾಮಿ ಅಂತ ನಾನು ಹೇಳಕ್ ಹೇಳಕ್ಕೆ ಹೆದರಿಕಾದಂಗ ಆಗುತ್ತೆ ಇಲ್ಲ ಇಲ್ಲ ಹೇಳು ಏನು ಅಂತ ಅದೇ ರೀಸರ್ಚ್ ಸಾಯೆ ಇನ್ನು ಕೇಳೋಣ ಸ್ವಾಮಿ ಏನಪ್ಪ ಹಲೋ ಛಾಳಿ ರಾಜಗಡಿ ಬಂದು ಹೇಳ್ತೀನಿ ಬಾ ಛಾಳಿ ನೀವೆನ್ನ ಕೋಪ ಮಾಡ್ಕೊಂಡೆ ನಮ್ಮಂತ್ರ ನಮ್ಮ ಕಡೆ ವಿವಾಸ ಮಾಡಿದ ಅಂತ ಇಲ್ಲ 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 ಕೋಪ ಇಲ್ಲ ಹೇಳಪ್ಪ ಎಷ್ಟು ಕೇಳಬೇಕು ಸ್ವಾಮಿ ಹಾ ಎಷ್ಟು ಕೇಳಬೇಕು ಮೂರ್ಕಿಂತ ಮೇಲ್ಪಟ್ಟು ಮೂರು ಒಂದೇ ಸಲ ಬರಲ್ವೇನು ಒಂದೇ ಸಲ ಕೇಳಬೇಕಾ ಎಲ್ಲೇ ತೆಗಿತಿದ್ ಹೇಳಪ್ಪ ಕೂದ್ಲು ಅದೇ ಹಲೋ ನರಸಿಂಹರಾಜು ಸ್ವಾಮಿಗಳೇ ತೆಗ್ದಾನಪ್ಪ ಎಲ್ಲಿ ತೆಗೇನಾದ್ರು ಎಂತಾ ಗೂಟಲೇನಮ್ಮಾ ಓಂ ಕಟನ ಓಂ ನಮಃ ಓಂ ಫಾ ನರಸಿಂಹರಾಜು ರಜೋ ಅಮೇ ಮಹಾ ಮಂಗಳಾದಿ ನಡೆಯತಾ ಇದೆಪ್ಪ ಇದು ಮದುವಿ ಹೋಗ್ತಾ ಇದೀನಿ ಸಮಯ ಅರ್ಜೆಂಟ್ ಆದ ನಮ್ಮ ಆತ್ಮೀಯರು ಈ ಬಂಡಿ ಮನೆ ಚೌಟಿ ಅಂತ ಗುಂಪರಲ್ಲಿ ಮದುವಿ ಹೋಗ್ತಾ ಇದೀನಿ ಅಂತ ಒಂದು 5 ನಿಮಿಷ ಐದ್ ನಿಮಿಷ ಮಾತಾಡೋ 5 ನಿಮಿಷ ಮಾತಾಡು ಐ ಸಮಯ ಏನು ಗೊತ್ತಾ ಓ ಮಹಾ ಮಂಗಳಾದಿ ಪೂಜೆ ಆಗ್ತಾ ಇದೆ ಹಾ ಕೂತ್لو ಬಟ್ಟೆ ಅದಲ್ಲ ರೆಡಿ ಮಾಡ್ದಾ ಎಲ್ಲ ಕಟ್ತಿದ್ದೀನಿ ಹೌದಾ ಏನೇನ್ ಹೇಳು ಕೂದ್ಲು ಎಡಗಾಲ್ ನಾಗ್ ಧೂಳು ಇದು ಒಂದು ಹಳೆ ಡ್ರಾಯರ್ ನಂದು ಆಮೇಲೆ ಇದು ಮಣ್ಣು ಮಣ್ಣು ಉಗ್ರು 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 ಕೂದ್ಲು ಮಣ್ಣು ಬಟ್ಟೆ ಉಗ್ರ ಎಡಗೈ ಉಗ್ರ ಕತೆ ಸೀತೀನಿ ಉಗ್ರ ಕತೆ ಸೀತೀನಿ ಉಗ್ರು ಈಗ ಕೂದ್ಲು ಎಷ್ಟು ಕಟ್ ಮಾಡಿದ್ಯಪ್ಪ ಏಳೇನ ಬಂದಾವೆ ಏಳು ಅಪಶಕುನ ಆಗೋಯ್ತಲ್ಲಪ್ಪ

ಮೀನ ಕಣ್ಣದಲ್ಲಿ ಅದು ಯಾವ ದರಿದ್ರ ಬರುತ್ತೆ ಅಲ್ಲಿ ಲಕ್ಷ್ಮೀ ಮಾತಾ ಮಾಡ್ತಿರ್ತಾಳೆ ಅಲ್ಲಿ ಕಿತ್ಕೊಂಡ ಯಾವತ್ತು ಕೂದ್ಲು ಅಲ್ಲಿ ಬಿಟ್ಟು ಬೇರೆ ಎಲ್ಲಾನ ಕಿತ್ತಪ್ಪ ಜೋಡ ನೋಡೋಣ ಅರ್ಜೆಂಟ್ ಆಗಿ ಎರಡು ಎಷ್ಟು ಕೀಳ್ತಿ ತಲೆ ಬೇಡ ಅಪಶಕುನ ಬಂದಿತ್ತು ಏಳು ಅಲ್ಲೇ ಬೇಡ ಮೀನ್ ಕಂಡದವ್ ಬೇಡ ಬೇರೆ ಎಲ್ಲನ ಕೇಳಪ್ಪ ಎಲ್ಲಿ ಕಿತ್ಕೊಂಡ್ ಎಲ್ಲಿ ಹಾ ಎಲ್ಲಿ ಕಿತ್ಕೋಣ ಅವನ್ನೆಲ್ಲ ನನ್ ಸ್ವಾಮೀಜಿಯಾಗಿ ಹೇಳಕ್ ಆಗುತ್ತಾ ಅದನ್ನ ಬೇರೆ ಎಲ್ಲನ ರೋಮ ಜಾಸ್ತಿ ಎಲ್ಲಿರುತ್ತೋ ಅಲ್ಲಿ ಕೀಳಪ್ಪ ಜಲ್ದಿ ಎಷ್ಟು ಬರುತ್ತೆ ಅಂತ ನನ್ಗೆ ಹೇಳ್ಬೇಕು ನಾನು ಮಹಾಮಂಗಾರತಿ ಮಾಡ್ತಾ ಇದ್ದೀನಿ ಏನ್ ತಲೆ ಒಂದು ತಲೆ ಅಂದ್ರೆ ಎಲ್ಲ ಒಂದೇ ಅಲ್ವನ್ರಿ ತಲೆ ಒಳಗಲ್ವ ನಿನ್ ಮೀಸೆ ಬಾಯಿ ಇರೋದು ತಲೆ ಒಳಗೆ ಕಿತ್ತಿದ ಅಲ್ಲಿ ಅಪಶಕುನ ಬಂದಿದೆ ಏಳು ಒಳ್ಳೇದಾಗಬೇಕಾದ್ರೆ ಕೆಟ್ಟ ಗೃಹ ಕೃತಿಗಳು ನಿನ್ನ ಕಾಡ್ತಾ ಇದಾವೆ ಬೇಡ ಈಗ ಬಿಟ್ಟು ಬೇರೆ ನೋಡಪ್ಪ ಮಾಡ್ತೇನೆ ಕಿತ್ಬಡೋಣ ಸ್ವಾಮಿ ನಮ್ಮನೆ ರಾಜ್ಗೊಳಿಸ್ಬಿಟ್ಟಾರಾಯಿ ಅದೇ ಇವ್ನು ಕಿತ್ಬಿಡೋಣ ಸ್ವಾಮಿ ಏನ್ ಸರಿ ಗೊತ್ತಾಗ್ತಾ ಇಲ್ಲ ನೀವು ಏನ್ ಹೇಳ್ತಿದ್ಯೋ ಎಲ್ಲ ಜನಗಳೆಲ್ಲ ಅವ್ರೆ ಅನ್ನ ಹೊಯಿದವರು ಅದೇ ಇವು ಚಾ ಇವು ಅದೇ ಇದು ಒಂದ ಇದು ಶಾ ಹಲೋ ಹಲೋ ಏನ್ ಏನದು ಏನ ಚಾ ಶಾ ಅಂತಿದ್ಯ ಏನದು ಹೆಂಗ್ ಬಾಯ್ ಬಿಟ್ಟಿದಾಳೆ ಸ್ವಾಮಿ ನಮ್ಗೆ ಇನ್ನೇನ್ ಹೇಳಲ್ಲ ನಾನು ತಪ್ಪ್ ಇದು ಕಷ್ಟ ಬಗೆಹರಿಸಕ್ಕೆ ಮಾತಾಡ್ತಿರೋದು ತಲೆ ಮೀಸೆ ಬಿಟ್ಬಿಟ್ಟಿ ಮೀನ್ ಕಂಡ ಬಿಟ್ಟಿ ಬೇರೆ ಎಲ್ಲಾನ ಕೇಳು ಎಲ್ಲಾದ್ರೇನು ಹೇಳ್ಬಿಟ್ಟು ಕೇಳು ಅಷ್ಟೇನೆ ಎಲ್ಲಿ ಕೇಳೋಣ ನಾವು ಹಿಂದಗಡೆ ಹಿಂದಗಡೆ ಅವರೆಲ್ಲ ತಲೆ ಮೈಯಿಂದ ಹಿಂಭಾಗದಲ್ಲಿ ಕೀಳಬಾರ್ದ ಕಣ್ರಿ ಅವೆಲ್ಲ

ಹಾ ಹಲೋ ನರಸಿಂಹರಾಜು ಸ್ವಾಮಿಗಳೇ ತೆಗ್ದೇನಪ್ಪ ಎಲ್ ಅದೇ ಇದು ಬಾ ಬಾತ್ರೂಮ್ಗೆ ಹೋಗ್ತಿದ್ ಕಳೆ ಬಾತ್ರೂಮ್ಗೆ ಹೋಗ್ತಿದ್ಯಾ ಓ ಅದೇ ಒಂದೇ ಸಲ ಕೇಳ್ಬೇಕ್ ಎರಡು ಸಲನು ಎಲ್ಲೇ ಕೇಳ್ತಿದೀಯ ಅಂತಾನೆ ಹೇಳ್ಲಿಲ್ಲ ನೀನು ಓ ಇಲ್ಲೆಲ್ಲ ಇದು ನಾನು ಒಬ್ಬ ಗಂಡಸು ಕ್ಲೀನ್ ಆಗಿ ಹೇಳಪ್ಪ ನೀನು ಆಯ್ತು ಆಯ್ತು ಎಷ್ಟು ಈಗ ಲೈನ್ ಇರ್ತೀನಿ ಎತ್ ಕಿತ್ತೆ ಅಂತ ಹೇಳು ಆಯ್ತು ಎಷ್ಟು ಕಿತ್ತಿಲ್ಲ

ಎಷ್ಟು ಬಂದಪ್ಪ ಎಷ್ಟು ಬಂದವೆ ಕಟ್ ಏ ಕಟ್ ಮಾಡ್ಬಾರ್ದು ಬಿಡು ಸಮೇತನ ಕೇಳಪ್ಪ ಇವ್ರ